ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಚಕ್ರ ಶುಭ ಮುಹೂರ್ತದ ಒಂದು ವಿಡಿಯೋಗಾಗಿ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮಾರ್ಚ್ ತಿಂಗಳ ಮೊದಲನೇ ವಾರ 2ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೂ ಕೂಡ, ಅಂದರೆ ರವಿವಾರದಿಂದ ಶನಿವಾರದವರೆಗೂ ಕೂಡ ಯಾವ ರೀತಿಯ ಶುಭ ಮುಹೂರ್ತಗಳಿದೆ ಎನ್ನುವಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಒಟ್ಟು 3 ಶುಭ ಮುಹೂರ್ತಗಳು ಈ ವಾರದಲ್ಲಿ ಇರುತ್ತೆ. 2ನೇ ತಾರೀಕು, 3ನೇ ತಾರೀಕು ಮತ್ತು 7ನೇ ತಾರೀಕು. ಮೊದಲ ಶುಭ ಮುಹೂರ್ತ ಆಗಿರುವಂಥದ್ದು 2ನೇ ತಾರೀಕು ರವಿವಾರ ಇರುತ್ತೆ. ಅವತ್ತಿನ ದಿನ ಉತ್ತರ ಭಾದ್ರಪದ ನಕ್ಷತ್ರ ಮತ್ತು ರೇವತಿ ನಕ್ಷತ್ರದ ಸಂಚಾರ ಇರೋದ್ರಿಂದ ದ್ವಾದಶ ರಾಶಿಯವರು ಯಾವುದೇ ಶುಭ ಕೆಲಸಗಳನ್ನು ಮಾಡೋದಕ್ಕೂ ಕೂಡ ಅತ್ಯಂತ ಊರ್ಜಿತವಾಗಿರುವಂತಹ ದಿನ ಆಗಿರುತ್ತೆ. ಅವತ್ತಿನ ದಿನ ನೀವು ವಾಹನ ಖರೀದಿ ಆಗಿರ್ಬೋದು ಅಥವಾ ಜಮೀನಿಗೆ ಸಂಬಂಧಪಟ್ಟಂತಹ ಮಾತುಕತೆ ಆಗಿರ್ಬೋದು, ಇನ್ನು ಉಳಿದ ಎಲ್ಲ ಕೆಲಸಗಳಿಗೂ ಕೂಡ ಅತ್ಯಂತ ಶುಭಕರವಾಗಿರುವಂತಹ ಮುಹೂರ್ತ 2ನೇ ತಾರೀಕು ಮಾರ್ಚ್ 2025 ಆಗಿರುತ್ತೆ. ಅದು ರವಿವಾರ ಇರುತ್ತೆ. ಇನ್ನು 3ನೇ ತಾರೀಕು ಕೂಡ ಶುಭವಾಗಿರುವಂತಹ ದಿನ ಇರುತ್ತೆ. ಅಶ್ವಿನಿ ನಕ್ಷತ್ರ ಸೋಮವಾರ 2025 ಇರೋದ್ರಿಂದ ಅಶ್ವಿನಿ ನಕ್ಷತ್ರವು ವಿಶೇಷವಾಗಿ ವಿವಾಹಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳಿಗೆ ಅತ್ಯಂತ ಮಹತ್ವವನ್ನು ಹೊಂದಿರುವಂತಹ ನಕ್ಷತ್ರ ಅಶ್ವಿನಿ ನಕ್ಷತ್ರ ಇರುತ್ತೆ. ಇದು 3ನೇ ತಾರೀಕು 2025 ಸೋಮವಾರ ಇರೋದ್ರಿಂದ ಅವತ್ತಿನ ದಿನ ತಮಗೆ ವಿವಾಹದ ಸಂಬಂಧಪಟ್ಟಂತಹ ಯಾವುದೇ ಕೆಲಸಗಳನ್ನು ಮಾಡೋದಕ್ಕೂ ಕೂಡ ಅತ್ಯಂತ ಶುಭಕರವಾಗಿರುವಂತಹ ದಿನ ಆಗಿರುತ್ತೆ. ಇವತ್ತಿನ ದಿನ ತಾವು ಯಾವುದಾದ್ರೂ ಹೆಣ್ಣಿಗೆ ಸಂಬಂಧಪಟ್ಟದ್ದಿರ್ಬೋದು, ಗಂಡಿಗೆ ಸಂಬಂಧಪಟ್ಟದ್ದಿರ್ಬೋದು, ತಮಗೇನಾದರೂ ಯಾವುದಾದ್ರೂ ವಧು ಅಥವಾ ವರ ತಮಗಿಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಪ್ಪಿಗೆಯನ್ನು ಸೂಚಿಸುವುದಕ್ಕೂ ಕೂಡ ಅತ್ಯಂತ ಮಹತ್ವವಾಗಿರುವಂತಹ ದಿನ ಆಗಿರುತ್ತೆ. ಅವತ್ತಿನ ದಿನ ವಿಶೇಷವಾಗಿ ಬಟ್ಟೆಯನ್ನು ಖರೀದಿ ಮಾಡೋದಕ್ಕೆ ಶುಭವಾಗಿರುತ್ತೆ. ವಾಹನಾದಿಗಳನ್ನು ಖರೀದಿ ಮಾಡೋದಕ್ಕೆ ಅತ್ಯಂತ ಶುಭವನ್ನು ಹೊಂದಿರುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು 7ನೇ ತಾರೀಕು ಶುಕ್ರವಾರ ಮೃಗಶಿರ ನಕ್ಷತ್ರ ಇರೋದ್ರಿಂದ ಅವತ್ತಿನ ದಿನ ಮೃಗಶಿರ ನಕ್ಷತ್ರವು ಪೂರ್ಣ ದಿನವನ್ನು ಹೊಂದಿರೋದ್ರಿಂದ ಪುಲ್ಲಿಂಗ ನಕ್ಷತ್ರವಾಗಿರುವಂತಹ ಮೃಗಶಿರ ನಕ್ಷತ್ರವು ಒಟ್ಟು 30 ಮುಹೂರ್ತಗಳನ್ನು ಹೊಂದಿರುತ್ತೆ ಆ ನಕ್ಷತ್ರ. ಅವತ್ತಿನ ದಿನ ನೀರಿಗೆ ಸಂಬಂಧಪಟ್ಟಂತಹ ಕೆಲಸಗಳಾಗಿರ್ಬೋದು, ಬೋರ್ವೆಲ್ ಕೊರೆಸೋದಕ್ಕೆ, ಇನ್ನು ಕ್ರೀಡೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನು ತಾವೇನಾದರೂ ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದೀರಿ ಅಂದರೆ, ಅಥವಾ ವಾಹನಗಳನ್ನು ನೀವೇನಾದರೂ ಖರೀದಿ ಮಾಡ್ತಾ ಇದ್ದೀರಿ ಅಂದರೆ, ಅಥವಾ ಜಮೀನಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನೇನಾದರೂ ಮಾಡ್ತಾ ಇದ್ದೀರಿ ಅಂದರೆ 7ನೇ ತಾರೀಕು ಶುಕ್ರವಾರ ಅತ್ಯಂತ ಶುಭವಾಗಿರುವಂತಹ ದಿನ ಆಗಿರುತ್ತೆ. ಮತ್ತು ಲಕ್ಷ್ಮೀಪ್ರದವಾಗಿರುವಂತಹ ದಿನ ಅವತ್ತಾಗಿರೋದ್ರಿಂದ ಅವತ್ತಿನ ದಿನ ಯಾವುದಾದ್ರೂ ಜಮೀನಿನ ಮಾತುಕತೆ ಮಾಡಬೇಕು ಅಂತ ಹೇಳಿದ್ರೆ ಶುಕ್ರವಾರ ಹೇಳು ಮಾಡಿಸಿದಂತಹ ದಿನ ಆಗಿರುತ್ತೆ. ಈ ನಕ್ಷತ್ರದಂದು ಕೇವಲ ಸಿಂಹರಾಶಿಯವರು ಮಾತ್ರ ಯಾವುದೇ ಒಂದು ಹೊಸ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಸಿಂಹರಾಶಿಯನ್ನು ಒಂದು ಬಿಟ್ಟು ಇನ್ನು ಉಳಿದ ಎಲ್ಲ ರಾಶಿಯವರಿಗೂ ಕೂಡ ಶುಭ ಫಲವನ್ನು ಹೊಂದಿರುವಂತಹ ದಿನ ಇದಾಗಿರುತ್ತೆ. ಇದು ಮಾರ್ಚ್ ತಿಂಗಳ ಮೊದಲ ವಾರದ ಒಂದು ಶುಭ ಮುಹೂರ್ತದ ಮಾಹಿತಿಯಾಗಿರುತ್ತೆ. ಇದೇ ರೀತಿ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.